ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಬಿಸಿ ಬಿಸಿಯಾದ ಪುದೀನ ಪಾಲಕ್ ರೈಸನ್ನು ನಾ ಹೆಂಗೆ ಮಾಡೀನಿ ಅಂಥೇಳಿ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ಸೊ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಸೊ ಡೆಫಿನೆಟ್ಲಿ ಫುಲ್ ವಿಡಿಯೋ ನೋಡಿರಿ, ಹೆಂಗೆ ಮಾಡೀನಿ ಅಂತೇಳಿ. ಅಗದಿ ಸರಳ ರೀತಿ ಒಳಗೆ ಮಾಡೀನಿ, ಯಾವುದೇ ಮಸಾಲೆ ಪದಾರ್ಥನ ಬಳಸದೆ ಮಾಡಿರುವಂತಹ ಪಾಲಕ್ ಪುದೀನ ರೈಸ್ ಇದು ಭಾಳ ಮಸ್ತ್ ಆಗ್ತೈತಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ನನ್ನ ರೆಸಿಪೀಸನ್ನು ಶೇರ್ ಮಾಡಿರಿ. ಅಥವಾ ಯಾವುದೇ ಬಿಜಾಪುರದ ರೆಸಿಪಿ ನೋಡೋಕೆ ಇಷ್ಟಪಡ್ತಿದ್ದಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಫಸ್ಟಿಗೆ ನೋಡ್ರಿ, ಇಲ್ಲಿ ನಾನು ಎರಡು ಬಟ್ಟಲ್ದಷ್ಟು ಅಕ್ಕಿನ ಚೆಂದಾಗಿ ಒಂದು ಎರಡು ಮೂರು ಸತಿ ತೊಳೆದಿಟ್ಕೊಂಡಿನಿ. ಇದಕ್ಕೆ ಬೇಕಾಗಿರುವಂಥ ಸಾಮಾನು ಭಾಳಷ್ಟು ಪಾಲಕ್, ಪುದೀನ, ಕೊತ್ತಂಬರಿ, ಅಲ್ಲ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ತೊಗೊಂಡಿನಿ. ಇದನ್ನೆಲ್ಲಾನು ನೀವು ಮಿಕ್ಸಿ ಗ್ರೈಂಡ್ ಒಳಗೆ ಮಿಕ್ಸ್ ಮಿಕ್ಸರ್ ಮಾಡಿಕೊಂಡು ಒಂದು ಪೇಸ್ಟ್ ಮಾಡಿ ಇಟ್ಕೋಬೇಕು. ಇದ್ರೊಳಗೆ ಯಾವುದೇ ರೀತಿಯೂ ಎಕ್ಸ್ಟ್ರಾ ಗರಂ ಮಸಾಲ ಆಗಲಿ ಅಥವಾ ಡ್ರೈ ಮಸಾಲ ಆಗಲಿ ಯಾವುದೂ ಯೂಸ್ ಮಾಡಿಲ್ಲ. ಜಸ್ಟ್ ಸಿಂಪಲ್ಲಾಗಿ ಮಾಡಿರುವಂತಹ ಪಾಲಕ್ ಪುದೀನ ರೈಸ್ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಸೊ ನೋಡ್ರಿ, ಇಲ್ಲಿ ನಾನು ಅಷ್ಟು ಹಾಕಿ ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಸೊ ಜಸ್ಟ್ ಇದೊಂದು ಪೇಸ್ಟ್ ರೆಡಿ ಮಾಡಿದ್ರಂದ್ರೆ ನಮ್ಮದು ಫಾಸ್ಟಾಗಿ ಪಾಲಕ್ ಪುದೀನ ರೈಸ್ ರೆಡಿ ಆಗ್ತೈತಿ. ಒಂದು ಕುಕ್ಕರ್ ಒಳಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೆ. ಅದ್ರ ಒಳಗೆ ಉಳ್ಳಾಗಡ್ಡಿ ಹಾಕೀನಿ, ಆಮೇಲೆ ಬಟಾಟಿ ಹಾಕೀನಿ. ಪನ್ನೀರ್ ಬೇಕಂತಂದ್ರೆ ಪನ್ನೀರ್ ಹಾಕೋಬೋದು. ನಾನು ಮನೆಯೊಳಗೆ ಅವತ್ತು ಪನ್ನೀರ್ ಇದ್ದಿದ್ದಿಲ್ಲ ಅಂಥೇಳಿ ನಾನು ಪನ್ನೀರ್ ಹಾಕಿಲ್ಲ. ಸೊ ಅದ್ರ ಬದಲಿ ಬಟಾಟಿ ಹಾಕೀನಿ. ಅಥವಾ ಬೇರೆ ಯಾವುದಾದ್ರೂ ವೆಜಿಟೇಬಲ್ಸ್ ನೀವು ಇಷ್ಟಪಡ್ತಿದ್ರಂದ್ರೆ ವೆಜಿಟೇಬಲ್ಸ್ನು ಇದ್ರೊಳಗೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕೀನಿ. ಹಾಕಿ ಎಣ್ಣೆ ಒಳಗೆ ಚೆಂದಾಗಿ ಅದನ್ನು ಬಿಸಿ ಮಾಡ್ಕೋಬೇಕು. ಆಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಹವೇಸ್ ಪುಡಿ ಹಾಕೀನಿ, ಒಂದು ಚಮಚದಷ್ಟು ಹವೇಸ್ ಪುಡಿ ಹಾಕೀನಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಅಮೂಲ್ ಬಟರ್ ಹಾಕ್ಕೊಂಡಿನಿ. ಅಥವಾ ನೀವು ಫ್ರೆಶ್ ಬೆಣ್ಣೆ ಇತ್ತು, ಕ್ರೀಮ್ ಇತ್ತು ಅಂದ್ರೆ ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಬಟರ್ ಹಾಕ್ಕೊಂಡಿನಿ. ಎಲ್ಲ ಉಳ್ಳಾಗಡ್ಡಿ ಬಟಾಟಿ ಫ್ರೈ ಆದಮೇಲೆ ನಾವೇನು ಮಿಕ್ಸರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪೇಸ್ಟನ್ನು ಇದ್ರೊಳಗೆ ಹಾಕಿ ಚಲೋ ಅದು ಕುದಿ ಬರೀತನ ಒಂದು ಐದು ನಿಮಿಷ ಕುದಿಸ್ಬೇಕು. ಅದು ಕುದಿ ಬಂದಮೇಲೆ ತೊಳೆದಿಟ್ಕೊಂಡಿರುವಂತಹ ಅಕ್ಕಿನ ಎಲ್ಲ ನೀರು ತೆಗೆದು ಬರೀ ಅಕ್ಕಿ ಇದ್ರೊಳಗೆ ಹಾಕ್ಕೊಂಡು ಆ್ಯಡ್ ಮಾಡಿರಿ. ಸ್ವಲ್ಪ ಅನ್ನ ಇದು ಉದುರು ಉದುರಾದರೆ ಟೇಸ್ಟ್ ಆಗ್ತೈತಿ. ಅಥವಾ ನೀವು ಮೆತ್ತಗೆ ಬೇಕಂದ್ರೆ ನೀವು ಮೆತ್ತಗೆ ಮಾಡ್ಕೋಬೋದು. ನಾನಿಲ್ಲ ಎರಡು ಬಟ್ಲು ಅಕ್ಕಿಗೆ ಎರಡೂವರೆ ಬಟ್ಟಲ್ದಷ್ಟು ನೀರು ಹಾಕ್ಕೊಂಡಿನಿ. ಹಾಕ್ಕೊಂಡು ಬರೋಬ್ಬರಿ ಮೂರರಿಂದ ನಾಲ್ಕು ಸೀಟಿ ಹೊಡ್ಸ್ಕೊಂಡಿನಿ. ಸೊ ಸೀಟಿ ಆದಮೇಲೆ ಬರ್ರಿ ನಮ್ಮ ಪಾಲಕ್ ಪುದೀನ ರೈಸ್ ಹೆಂಗೆ ರೆಡಿ ಆಗೈತೆ ಅಂತ ಹೇಳಿ ನೋಡ್ಕೊಂಡು ಹೋಗಿ ನೋಡ್ರಿ ಯಾವ ಪರಿ ಬರತೈತೆ. ಫುಲ್ ಗರಂ ಗರಂ ಇತ್ತು. ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಟೇಸ್ಟಿಯಾಗಿತ್ತಲ್ಲ. ನೀವು ಖಾರ ನಿಮ್ಮ ಟೇಸ್ಟ್ ವೈಸ್ ನೋಡ್ಕೊಂಡು ಹಾಕೋರಿ. ನೀವು ಜಾಸ್ತಿ ಖಾರ ಇಷ್ಟಪಡ್ತಿದ್ರೆ ಅಂದರೆ ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕೋರಿ. ನಾನು ಮಕ್ಳಿಗೆ ಬೇಕು ಅಂಥೇಳಿ ಒಂದು ಸ್ವಲ್ಪ ಮೀಡಿಯಮ್ ಸ್ಪೈಸಿ ಇರಲಿ ಅಂಥೇಳಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದೆ. ಸೊ ನೋಡಿರಿ, ಬಿಸಿ ಬಿಸಿ ಪುದೀನ ಪಾಲಕ್ ರೈಸ್ ನಮ್ಮದು ರೆಡಿ ಆಯಿತು. ಇದ್ರ ಇದ್ರ ಜೊತೆಗೆ ಮಜ್ಜಿಗೆ ಸಾರು ಮಾಡಿದ್ರೆ ಚಲೋ ಆಗ್ತೈತಿ. ಸೊ ನಾ ಜಸ್ಟ್ ಬರೀ ಒಂದು ಸಿಂಪಲ್ಲಾಗಿ ಉಳ್ಳಾಗಡ್ಡಿ, ಮೊಸರು, ಕೊತ್ತಂಬರಿ, ಆಮೇಲೆ ಮೆಂತ್ಯ ಮೆಣಸಿನ್ಕಾಯಿ ಮಾಡಿದ್ದು ಒಂದು ಸಿಂಪಲ್ಲಾಗಿ ಕೋಸಂಬರಿ ಮಾಡ್ಕೊಂಡಿದ್ದೆ. ಸೊ ನೋಡಿರಿ ಸ್ನೇಹಿತರೆ, ನಮ್ಮದು ಪುದೀನ ಪಾಲಕ್ ರೈಸ್ ಭಾಳ ಟೇಸ್ಟಿಯಾಗಿರುವಂತಹ ರೈಸ್. ಡೆಫಿನೆಟ್ಲಿ ನೀವು ಟ್ರೈ ಮಾಡಿ ನೋಡ್ತೀರಿ ಅಂಥೇಳಿ ಅನ್ಕೋತೀನಿ. ನಿಮಗೆ ಇಷ್ಟ ಆಗಿತ್ತಂದರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಧನ್ಯವಾದಗಳು ಸ್ನೇಹಿತರೆ.